Hi friends, welcome to my YouTube channel. ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನಾನು ತುಂಬ ಒಂದು 8 ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಯಾಕಂದರೆ ನೀವೆಲ್ಲರೂ ತುಂಬ ಈಗ ಒಂದು ವಾರದಿಂದ ಶಾರ್ಟ್ಸ್ ವಿಡಿಯೋ ಹಾಕ್ತಾ ಇರೋದು ನೋಡಿದ್ದೀರಾ. ನಮ್ಮ ಮನೇಲಿ ಹಬ್ಬ ಇದೆ, ಅದರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮುಗಿಸ್ಕೊಂಡು ಬಂದು, ನನ್ನ ಕೆಲಸಗಳೆಲ್ಲ ಮುಗಿಸ್ಕೊಂಡು ಬಂದು ವೆಯ್ಟ್ ಲಾಸ್ ಪೌಡ್ರು ತೊಗೋತಾ ಇದ್ದೀನಿ. ನಿನ್ನೆ ನಾನು ಸ್ವಲ್ಪ ಮಟನ್ ಚಿಕನ್ ಎಲ್ಲ ತಿಂದ್ಬಿಟ್ಟಿದ್ದೆ. ಅದಕ್ಕೋಸ್ಕರ ಇವತ್ತು ಒಂದು ಚೂರು ಹಿಂಗುನ ವೆಯ್ಟ್ ಲಾಸ್ ಪೌಡ್ರು ಜೊತೆ ತಗೋತಾ ಇದ್ದೀನಿ, ಸ್ವಲ್ಪ ಬೇಗ ಜೀರ್ಣ ಆಗುತ್ತೆ ಅಂತ. ನಾನು ರಾತ್ರಿ ಲೇಟಾಗಿ ಊಟ ಮಾಡಿದ್ದು, ಸುಮಾರು ಒಂದು 11:30 ಆಗಿತ್ತು ಊಟ ಮಾಡಿದಾಗ. ಆದ್ದರಿಂದ ಸ್ವಲ್ಪ ಜೀರ್ಣ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ಸ್ವಲ್ಪ ಹಿಂಗು ಮತ್ತು ವೆಯ್ಟ್ ಲಾಸ್ ಪೌಡ್ರನ್ನು ಎರಡೂ ಒಟ್ಟಿಗೆ ತಗೋತಾ ಇದ್ದೀನಿ ಇವತ್ತು. ನೋಡ್ಬೋದು, ವೆಯ್ಟ್ ಲಾಸ್ ಪೌಡ್ರು ಕುಡಿದ ನಂತರ ನಾನು ವ್ಯಾಪಾರಕ್ಕೆ ಹೊರಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿ ತಿಂದಿಲ್ಲ, ಸ್ವಲ್ಪ ಜೀರ್ಣ ಕಮ್ಮಿ ಆಗಿದೆ ಅಂತ ಹೇಳಿ ಇದನ್ನು ಕುಡಿದು ನಾನು ವ್ಯಾಪಾರಕ್ಕೆ ಹೊರಡ್ತೀನಿ. ಮಧ್ಯಾಹ್ನ ಬಂದು ಊಟದ ಜೊತೆಗೆ ಸಿಗ್ತೀನಿ ನಾನು. ನೋಡ್ಬೋದು, ನಾನು ಇವತ್ತು ಬೆಳಗ್ಗೆ ಚಪಾತಿ ಮಾಡಿದೆ. ಮಧ್ಯಾಹ್ನ ಒಂದು ಚಪಾತಿ ತೊಗೊಂಡಿದ್ದೀನಿ. ಹಾಗೆ ಮತ್ತು ಎಲ್ಲ ಕಾಳು ಹಾಕಿ ಸ್ವಲ್ಪ ಗೊಜ್ಜು ಮಾಡಿದೆ, ಮೊಳಕೆ ಕಟ್ಟಿ ಅದನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು 2-3 ಟೇಬಲ್ ಸ್ಪೂನಷ್ಟು ಮೊಸರು ತೊಗೊಂಡಿದ್ದೀನಿ. ಒಂದು ಕ್ಯಾರೆಟು, ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಇಷ್ಟನ್ನ ತಿನ್ನೋದ್ರಲ್ಲಿ ನಿಜವಾಗ್ಲೂ ಹೊಟ್ಟೆನ ತುಂಬೋಗ್ಬಿಡುತ್ತೆ. ಯಾಕಂದರೆ ಕ್ಯಾರೆಟನ್ನ ನಿಧಾನ ತಿನ್ನೋದು, ಅದು ಜಿಗ್ದಿ ಜಿಗ್ದಿ ತಿನ್ನೋ ಅಷ್ಟರಲ್ಲಿ ನಮಗೆ ಹೊಟ್ಟೆನೇ ತುಂಬೋಗಿದೆ ಅನಿಸುತ್ತೆ. ಒಂದು ಚಪಾತಿಗೆ ನೋಡಿ ಇಷ್ಟು ಊಟ ತುಂಬ ಜಾಸ್ತಿ ಆಯಿತು. ಇದು ರಾತ್ರಿ ಊಟಕ್ಕೆ ನಾನು ತಗೋತಾ ಇರೋದು. ಬೆಳಗ್ಗೆ ನಾನು 2-3 ದಿವಸದಿಂದ ರೈಸು ತಿಂದಿಲ್ಲ, ಮುದ್ದೆ, ರೊಟ್ಟಿ, ಚಪಾತಿ ಈ ರೀತಿಯೇ ತಗೊಂಡಿದ್ದೆ. ಅದಕ್ಕೆ ಇವತ್ತು ನೈಟು ನಾನು ಸ್ವಲ್ಪ ಮೊಸರು ಅನ್ನ ತೊಗೊಂಡಿದ್ದೀನಿ. ಮತ್ತು ಬೆಳಗ್ಗೆ ಮಾಡಿದ್ದು ಕಾಳುಗೊಜ್ಜು ಇತ್ತಲ್ಲ, ಮೊಳಕೆ ಕಾಳುಗೊಜ್ಜು, ಅದನ್ನು ತೊಗೊಂಡಿದ್ದೀನಿ. ಮತ್ತು ಕ್ಯಾರೆಟು, ಸೌತೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ಇವಾಗ ರಾತ್ರಿ ಊಟಕ್ಕೆ ಅಂತಲೇ ನಾನು ಸುಮಾರು ಇವಾಗ 7 ಗಂಟೆ ಆಗಿದೆ. 7 ಗಂಟೆಗೆ ಊಟ ಮುಗಿಸ್ಕೋತಾ ಇದ್ದೀನಿ. ಹಾಗೆ ನಾನು ರಾತ್ರಿ ಒಂದು ಜ್ಯೂಸ್ನ ಜೀರ್ಣ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಜ್ಯೂಸ್ ತೊಗೋತಾ ಇದ್ದೀನಿ. ನಲ್ಲಿಕಾಯಿ ಜ್ಯೂಸು, ಬೆಟ್ಟದ ನಲ್ಲಿಕಾಯ್ದು ಜ್ಯೂಸ್ ತೊಗೋತಾ ಇದ್ದೀನಿ. ಜ್ಯೂಸ್ಗೆ ನೋಡಿ ಬೆಟ್ಟದ ನಲ್ಲಿಕಾಯಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಹಾಗೆ ಸ್ವಲ್ಪ ಬೆಲ್ಲ, ಶುಂಠಿ ಎಲ್ಲ ತೊಗೊಂಡಿದ್ದೀನಿ. ಇದು ನಮ್ಮ ಮನೇಲಿ ನಮ್ಮ ಮಗಳು ಕೇಳಿದ್ರು, ಅವರು ರಾತ್ರಿ ಊಟ ಮಾಡಿರಲಿಲ್ಲ, ಏನಾದರೂ ಮಾಡಿಕೊಡಿ ಅಂತ ಕೇಳಿದ್ರು. ಅದಕ್ಕೋಸ್ಕರ ಅವ್ರಿಗೂ ಆಗುತ್ತೆ, ಸ್ವಲ್ಪ ನಾನು ಕೂಡ ತಗೋಬೋದು ಅಂತ ಹೇಳಿ ರಾತ್ರಿ ಒಂದು 9 ಗಂಟೆ ನಂತರ ನಾನು ವಾಕೆಲ್ಲ ಮುಗಿಸ್ಕೊಂಡು ಬಂದೆ. ನಾನು ಅವ್ರಿಗೆ ಜ್ಯೂಸ್ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನಾನು ಕೂಡ ಒಂದು ಅರ್ಧ ಗ್ಲಾಸ್ನ ತಗೊಂಡೆ. ನೋಡಿ, ಜ್ಯೂಸ್ ಈ ರೀತಿ ಮಾಡ್ತಾಯಿದ್ದೀನಿ ನಾನು. ಬೆಟ್ಟದ ನಲ್ಲಿಕಾಯಿನ ಒಂದು 4 ನಲ್ಲಿಕಾಯಿ ತಗೊಂಡಿದ್ದೀನಿ. ಒಂದಿಬ್ಬರು ಮೂರು ಜನಕ್ಕೆ ಆಗ್ತಾಯಿದೆ ಇದು. 1 ಇಂಚು ಶುಂಠಿ ತೊಗೊಂಡಿದ್ದೀನಿ.
ರುಚಿಗೆ ತಕ್ಕಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ಹಾಗೆ ಪುದೀನ ಮತ್ತು ತುಳಸಿ ತೊಗೊಂಡಿದ್ದೀನಿ ನಾನು. ತುಳಸಿ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ಪುದೀನನೂ ಅಷ್ಟೇ. ನೋಡಿ, ಇವಾಗ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ನಾನು ಕಮ್ಮಿನೇ ತೊಗೊಂಡಿದ್ದೀನಿ. ಈ ಜ್ಯೂಸು ನಾವು ನಿಜವಾಗ್ಲೂ ಕಬ್ಬಿನ ಜ್ಯೂಸ್ ಕುಡ್ದಂಗೆ ಇರುತ್ತೆ, ಅಷ್ಟು ಟೇಸ್ಟ್ ಕೂಡ ಇರುತ್ತೆ. ಮತ್ತು ಜಾಸ್ತಿ ಸಿಹಿ ಕೂಡ ನಾನು ಹಾಕ್ಕೊಂಡಿಲ್ಲ, ಸ್ವಲ್ಪನೇ ಹಾಕ್ಕೊಂಡಿರೋದು. 4 ಬೆಟ್ಟದ ನೆಲ್ಲಿಕಾಯಿಗೆ ಒಂದು 1/4 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ ನಾನು. ಇಲ್ಲಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೀವು ಶೋಧಿಸ್ಕೊಳ್ಳೋರಿದ್ರೆ ಶೋಧಿಸ್ಕೋಬೋದು, ಇಲ್ಲ ಹಾಗೆ ಕೂಡ ತೊಗೋತೀನಿ ಅಂದರೆ ಇನ್ನೊಂದು ಸ್ವಲ್ಪ ಗ್ರೈಂಡ್ ನುಣ್ಣಗೆ, ಇನ್ನೂ ನುಣ್ಣಗೆ ರುಬ್ಬಿ ತೊಗೋಬೋದು. ನಾನಿಲ್ಲಿ ಶೋಧಿಸ್ಕೋತಾ ಇದ್ದೀನಿ. ಮಕ್ಕಳು ಹಾಗೆ ಕುಡಿಯೋದಿಲ್ವಲ್ಲ, ಅದಕ್ಕೋಸ್ಕರ ಅವ್ರಿಗೆ ಶೋಧಿಸ್ಕೋತಾ ಇದ್ದೀನಿ. ನಾನು ಕುಡಿಯೋದಾದರೆ ನಾನು ಹಾಗೆ ತೊಗೋತೀನಿ, ಒಂದೊಂದು ಬಾರಿ ಹಾಗೆ ತೊಗೋತೀನಿ, ಒಂದೊಂದು ಬಾರಿ ಶೋಧಿಸ್ಕೋತೀನಿ. ನೋಡಿ, ಇವಾಗ ಶೋಧಿಸ್ಕೊಂಡಿದ್ದೀನಿ ನಾನು. ನೋಡಿ, ಈ ರೀತಿ ಇದೆ. ಇವಾಗ ನಾನು ಕೂಡ ಇದರಲ್ಲಿ ಒಂದು ಅರ್ಧ ಗ್ಲಾಸ್ ತಗೊಂಡು ಅವ್ರಿಗೂ ಕೂಡ ಕೊಡ್ತೀನಿ.
ತುಂಬ ಜನ ಕೇಳ್ತಾ ಇದ್ದಾರೆ, ಕಮೆಂಟ್ ಎಲ್ಲ ಮಾಡಿದ್ದಾರೆ ನನಗೆ, ಚಿಕನ್ ಎಲ್ಲ ತಿಂತಾ ಇದ್ದೀರಾ, ವೆಯ್ಟ್ ಲಾಸ್ ಹೇಗಾಗ್ತೀರಾ ಅಂತ.
ತುಂಬ ಜನ ಕೇಳ್ತಾ ಇದ್ದಾರೆ, ವೆಯ್ಟ್ ಲಾಸ್ ಜರ್ನಿ, ನೀವು ಚಿಕನ್ನು ಮಟನ್ ಎಲ್ಲ ತಿಂತಾ ಇದ್ದೀರಾ, ವೆಯ್ಟ್ ಜಾಸ್ತಿ ಆಗ್ತಿದೆಯಾ, ಕಮ್ಮಿ ಆಗ್ತಿದೆಯಾ, ಹೇಗಿದೆ ಅಂತ ಕೇಳ್ತಿದ್ದಾರೆ.
ವೆಯ್ಟ್ ಲಾಸ್ ನಾನು ನೋಡೋದಕ್ಕೆ ದಪ್ಪನೇ ಕಾಣಿಸ್ತಿರ್ಬೋದು, ಆದರೆ ನನ್ನ ಡ್ರೆಸ್ಗಳು ನನಗೆ ತುಂಬಾನೇ ಲೂಸ್ ಆಗ್ತಿದ್ದಾವೆ.
ನನಗೆ ನಾನು ನೋಡೋದಕ್ಕೆ ದಪ್ಪನೇ ಕಾಣಿಸ್ತಿರ್ಬೋದು, ಆದರೆ ನನ್ನ ಡ್ರೆಸ್ಗಳು ನನಗೆ ಲೂಸ್ ಆಗ್ತಾ ಇದ್ದಾವೆ.
ಮತ್ತೆ ನನಗೆ ಕೋಚ್ ಹೇಳಿರೋದು, ವೆಯ್ಟ್ ಲಾಸ್ ಕೋಚಿಂಗ್ ಹೇಳಿರೋದು, ನೀವು ವೆಯ್ಟ್ ಹೇಗಾದ್ರೂ ಕಾಣಿ, ನಿಮ್ಮ ಡ್ರೆಸ್ ನಿಮಗೆ ಲೂಸ್ ಆಗ್ತಿದೆಯಾ ಅದನ್ನ ಫಸ್ಟ್ ನೋಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ನಾನು ಮುಂದಿನ ದಿನಗಳಲ್ಲಿ ನಾನು ಎಷ್ಟು ಸೈಜು ಡ್ರೆಸ್ ಹಾಕೋತಾ ಇದೆ, ಇವಾಗ ಎಷ್ಟು ಸೈಜ್ ಡ್ರೆಸ್ನ ತೊಗೊಂಡಿದ್ದೀನಿ, ಎಷ್ಟು ಸೈಜ್ ಡ್ರೆಸ್ ಇವಾಗ ನನಗೆ ಫಿಟ್ಟಿಂಗ್ ಕರೆಕ್ಟಾಗಿ ಆಗ್ತಿದೆ ಅಂತ ಅನ್ನೋದನ್ನ ಮುಂದೆ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ನಿಮಗೆ.
ನನಗೆ ತುಂಬಾನೇ ರಿಸಲ್ಟ್ ಬಂದಿದೆ ನನಗೆ. ನಾನು ಚಿಕನ್ನು ಮಟನ್ನು ಎಲ್ಲನೂ ಒಂದು ಇತಿ ಮಿತಿಯಲ್ಲಿ ತಗೊಂಡಿದ್ದೀನಿ ನಾನು. ತುಂಬಾ ಹೇಳಬೇಕು ಅಂತಂದರೆ ನಾನು ಬೆಳಗ್ಗೆ ಟೈಮು 10 ನಿಮಿಷ ವಾಕ್ ಹೋಗಿಲ್ಲ ಅಂದರೂ ಕೂಡ ಮನೇಲೇ ಎಕ್ಸಸೈಸ್ ಮಾಡ್ತೀನಿ.
ನಿಮ್ಮೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಸಿಂಪಲ್ ಆಗಿ ನನಗೆ ಬರೋ ಥರ ನಾನು ಎಕ್ಸಸೈಸ್ನ ಮಾಡ್ತೀನಿ.
ಮತ್ತು ಚಿಕನ್ನು ಚಿಕನ್ನು ತಿನ್ಬೋದಾ ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ದಾರೆ.
ಯಾವ ರೀತಿ ಅಂದರೆ ಒಂದು ಸಾಂಗ್ ಹಾಕ್ಕೊಂಡು ಆ ಸಾಂಗ್ ಮುಗಿಯೋ ಗಂಟ ಒಂದು ಥರ ಎಕ್ಸಸೈಸ್ ಮಾಡ್ತೀನಿ.
ಚಿಕನ್ನು ಮಟನ್ನು ನಾವು ಆ ಊಟ ಬಿಡ್ಬೋದು, ಈ ಊಟ ಬಿಟ್ಟು ಸಣ್ಣ ಆಗ್ತೀವಿ ಅನ್ನೋದು ತುಂಬಾ ಸುಳ್ಳು.
ಒಂದು 3 ಸಾಂಗು ಹಾಕೊಂಡಿದ್ದೀನಿ, ಒಂದು 3 ಥರ ಎಕ್ಸಸೈಸ್ನ ಮಾಡ್ಕೋತೀನಿ.
ನಮಗೆ ಇತಿಮಿತಿ ಇರಬೇಕು, ಟೈಮು ಕರೆಕ್ಟಾಗಿ ಇರಬೇಕು ಊಟ.
ನೋಡ್ಬೋದು ನನ್ನ ಇದೆಲ್ಲ ತುಂಬಾನೇ ಊದ್ಕೊಂಡಿತ್ತು ಮುಖ ಎಲ್ಲ, ಇವಾಗ ಎಷ್ಟು ಡೌನ್ ಆಗಿದೆ ಅಂತ.
ಹಾಗೆ ಪ್ರೋಟೀನ್ ಅಂಶಗಳು ನಮಗೆ ಯಾವ್ದು ಬೇಕೋ ಅದನ್ನು ತಗೋತಾ ಇರಬೇಕು ಅಷ್ಟೇ.
ನಾನು ಇನ್ನೂ ಡೌನ್ ಆಗಬೇಕು, ಒಂದು
ಜಾಸ್ತಿ ಎಣ್ಣೆ ಜಿಡ್ಡಿನ ಪದಾರ್ಥ ಮಾತ್ರ ತಿನ್ನಬಾರ್ದು ಅಷ್ಟೇ. ನಾನಿಲ್ಲಿ ಮೊಸರು, ತುಪ್ಪ ಎಲ್ಲ ಕೂಡ ಬಳಸ್ತಾ ಇದ್ದೀನಿ.
ಇಷ್ಟಕ್ಕೆ ನಾನು ಡೌನ್ ಆಗಬೇಕು ಅಂತ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದೀನಿ. ನಾನು ಅಷ್ಟು ಅಲ್ಲಿ ಬರೋವರೆಗೂ ನಾನು ನಿಮಗೆ ಹೀಗೆ ವಿಡಿಯೋ ಮಾಡ್ತಿರ್ತೀನಿ.
ಯಾವುದು ಏನೂ ಬಿಟ್ಟಿಲ್ಲ ನಾನು, ರೈಸು ಕೂಡ ಬಿಟ್ಟಿಲ್ಲ. ನನ್ನ ಊಟದ ಜೊತೆನೇ ನಾನು ಆರೋಗ್ಯನ ನೋಡ್ಕೋತಾ ಇದ್ದೀನಿ ಅಂತಲೇ ಹೇಳ್ಬೋದು.
ಆಮೇಲೆ ವೆಯ್ಟ್ ಲಾಸನ್ನು ನಾನು ಡೀಟೇಲಾಗಿ ತೋರಿಸ್ತೀನಿ.
ನನಗೆ ಈ ವೆಯ್ಟ್ ಲಾಸ್ ಮಾಡೋದಕ್ಕೂ ಮುಂಚೆ ಓಡಾಡೋದಕ್ಕೂ ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ಮತ್ತು ನಾನು ಎಷ್ಟು ಸೈಜ್ ಬಟ್ಟೆ ಹಾಕೋತಿದ್ದೆ, ಇವಾಗ ಎಷ್ಟು ಸೈಜ್ ಬಟ್ಟೆ ಹಾಕೋತಾ ಇದ್ದೀನಿ ಅನ್ನೋದು ಕೂಡ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ.
ನಾನು ಸುಮಾರು ಒಂದು ತಿಂಗಳಿಗೆ ಒಂದು 10 kg ತೂಕ ಜಾಸ್ತಿ ಆಗಿದೆ. ಅದು ಹೆಂಗೆ ಆಯಿತು ಅಂತ ಗೊತ್ತಿಲ್ಲ ನನಗೆ.
ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಕುತ್ಕೊಂಡ್ರೆ ಎದ್ದೇಳೋಕ್ಕಾಗ್ತಿರ್ಲಿಲ್ಲ, ಎದ್ದು ಓಡಾಡಿದ್ರೆ ನನಗೆ ಓಡಾಡೋದಕ್ಕಾಗ್ತಿರ್ಲಿಲ್ಲ, ತುಂಬಾ ಸುಸ್ತೆಲ್ಲ ಆಗ್ತಿತ್ತು.
Thank you friends, thank you so much. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಇವಾಗ ನನಗೆ ಸುಸ್ತೆಲ್ಲ ಕಮ್ಮಿ ಆಗಿದೆ. ಮತ್ತು ಕಾಲು ಊತಗಳಿತ್ತು, ಊತಗಳೆಲ್ಲ ಕಮ್ಮಿ ಆಗಿದೆ.
ನನಗೆ ನೀವೆಲ್ಲರೂ ನೋಡಿದ್ದೀರಾ ಶಾರ್ಟ್ಸ್ ವಿಡಿಯೋದಲ್ಲಿ ನನ್ನ ಹಬ್ಬ ಅದು ಆಚರಣೆಗಳೆಲ್ಲ ಹಾಕ್ತಾ ಇದ್ದೀನಿ.
ಈಗ ಆರಾಮಾಗಿದ್ದೀನಿ. ನನ್ನ ದೇಹ ಕೂಡ ನನಗೆ ಆರಾಮ್ ಅನಿಸಿದೆ.
ನಮ್ಮ ಮನೇಲಿ ಒಂದು 9 ದಿನದಿಂದ ಹಬ್ಬ ಆಚರಣೆ ಇದೆ.
ತುಂಬಾ ಚೆನ್ನಾಗಿದೆ ನನಗೆ ಈ ವೆಯ್ಟ್ ಲಾಸ್ ಜರ್ನಿ.
ಅದರಿಂದ ನಾನು ವಿಡಿಯೋ ಅಷ್ಟು ಅಪ್ಲೋಡ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ.
ಹೀಗೆ ನಾನು ಬಿಡೋದಿಲ್ಲ, ಮುಂದೆ ಮುಂದುವರ್ಸ್ಕೊಂಡು ಹೋಗ್ತೀನಿ.
ಇವಾಗ ಹಬ್ಬ ಎಲ್ಲ ಮುಗ್ದಿದೆ, ಇನ್ನು ಮುಂದೆ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ಟೈಮು ಕರೆಕ್ಟಾಗಿ.
ಏಕೆಂದರೆ ನನ್ನ ದೇಹ ಆರೋಗ್ಯ ಶೇರ್ ಮಾಡಿ.
Okay friends, thank you.